ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ಪ್ರೀ ಮ್ಯಾಟ್ರಿಕಲ್ಲಿ ಬರ್ತಿರೋ ಪ್ರಾಬ್ಲಮ್ನ ಹೇಳ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ಬೇಗನೆ ವಿಡಿಯೋನ ಮುಗಿಸ್ತಿದ್ದೀನಿ ಪಟ ಪಟ ಅಂತ ಹೇಳಿಬಿಟ್ಟು. ಸೊ ಒಂದರಿಂದ ಹತ್ತನೇ ತರಗತಿ ಏನು scholarship ಹಾಕ್ಲಿಕ್ಕೆ ಹೋಗ್ತಿದ್ದೀರಾ ಪ್ರೀ ಮ್ಯಾಟ್ರಿಕು, ಅವ್ರದ್ದು ಲಾಗಿನ್ ಆಗ್ತಿಲ್ಲ. ಅಷ್ಟೇ ಅಲ್ಲದೆ ಇವಾಗ ಮತ್ತೆ ಪೋಸ್ಟ್ ಮ್ಯಾಟ್ರಿಕ್ ಅವ್ರದ್ದು ಕೂಡ S L C registration number ಹಾಕಿದ್ರೆ ಇವತ್ತು ಮಧ್ಯಾಹ್ನದಿಂದ ಅವ್ರದ್ದು ಕೂಡ ಇನ್ಕರೆಕ್ಟ್ ನಂಬರ್ ಅಂತ ಶೋ ಆಗ್ತಿದೆ, ಗೆಟ್ ಡಾಟಾ ತಗೊಳ್ತಾನೆ ಇಲ್ಲ, ಅದು ಪ್ರಾಬ್ಲಮ್ ಬರ್ತಿದೆ. ಸೊ ಎರಡನ್ನೂ ಬೇಗ ಬೇಗ ಹೇಳಿ ಮುಗಿಸ್ತೀನಿ. ಸೊ ಯಾರು ಹೊಸಬ್ರು ನಾನು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆದಷ್ಟು ಶೇರ್ ಮಾಡಿ. ಯಾರ್ಯಾರಿಗೆ ಈ ಪ್ರಾಬ್ಲಮ್ ಬರ್ತಿದೆ ಅವ್ರಿಗೂ ಕೂಡ ಒಂದು ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಏನಂತ ಅಂದರೆ ಒಂದರಿಂದ ಹತ್ತನೇ ತರಗತಿ ಸ್ಟೂಡೆಂಟ್ಗಳಿಗೆ ಇವಾಗ ಹೊಸ I D create ಮಾಡಿ ಲಾಗಿನ್ ಮಾಡ್ತೀರಾ. ಲಾಗಿನ್ ಮಾಡಾದ್ಮೇಲೆ ಆಧಾರ್ ರಿವ್ಯಾಲಿಡೇಟ್ ಕೇಳುತ್ತೆ. ಆಧಾರ್ ರಿವ್ಯಾಲಿಡೇಟ್ ಕ್ಲಿಕ್ here ಅಂತ ಇರುತ್ತೆ, ಅಲ್ಲೂ ಕೂಡ ಕೊಟ್ಟು ಅದನ್ನು ಮಾಡಿದ್ರು ಕೂಡ ಅದು ಆಧಾರ್ ರಿವ್ಯಾಲಿಡೇಟ್ ಕೂಡ ಆಗ್ತಿಲ್ಲ. ಮತ್ತು ಕೆಲವೊಬ್ರದ್ದು ಲಾಗಿನ್ ಆಗ್ತಿದೆ, ಲಾಗಿನ್ ಆದ ಕೂಡಲೇ ಏನಂದರೆ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ರಿನ್ಯೂವಲ್ ಮಾಡ್ಕೊಳ್ತೀವಿ ಅಂತ ಒಂದು ಪಾಪಪ್ ಮೆಸೇಜ್ ಕೂಡ ಬರ್ತಾ ಇದೆ. ಸೊ ಈ ರೀತಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಎಷ್ಟೋ ಜನಕ್ಕೆ ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದಾಗ ಫಸ್ಟ್ ಸ್ಟೆಪ್ಪಲ್ಲಿ ಜಾತಿಯ ಆದಾಯ, ಇನ್ಕಮು ಅವೆಲ್ಲ ಸೇವ್ ಆಗ್ತಿಲ್ಲ, ಅದನ್ನು ಪ್ರಾಬ್ಲಮ್ ಬರ್ತಿದೆ ಪ್ರೀ ಮ್ಯಾಟ್ರಿಕಲ್ಲಿ ಅಂತ ಹೇಳ್ತೀರಾ. ಟೋಟಲ್ ಆಗಿ ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ನಲ್ಲಿ ಈ ರೀತಿ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ನಲ್ಲಿ ಈ ರೀತಿ ಏನಕ್ಕೆ ಪ್ರಾಬ್ಲಮ್ ಬರ್ತಾ ಇದೆ ಅಂತಲೂ ಅಂತ ಹೇಳಬೇಕಂತ ಅಂದರೆ, ಸೊ ಪ್ರೀ ಮ್ಯಾಟ್ರಿಕ್ scholarship ಏನಿದೆ ಅಲ್ಲ, ಆಲ್ ಓವರ್ ಕರ್ನಾಟಕ ಇನ್ನೂವರೆಗೂ ಕೂಡ ಒಂದು ಅಪ್ಲಿಕೇಶನ್ ಕೂಡ ಯಾರ್ದು ಕೂಡ ಒಂದು ಕ್ಯಾಂಡಿಡೇಟ್ದು ಕೂಡ ರಿಸೀವ್ ಆಗಿಲ್ಲ. ಸೊ ಇದರ ಅರ್ಥ ಏನಂತ ಅಂದರೆ, ಪ್ರೀ ಮ್ಯಾಟ್ರಿಕ್ scholarship ಅನ್ನೋದನ್ನು ಕೇವಲ I D ಮತ್ತು ಪಾಸ್ I D create ಮಾಡಿ ನಾವು ಬಿಟ್ಟರೆ ಸಾಕು, ಆಟೋಮೆಟಿಕ್ಲಿ ಫ್ರೆಶ್ ಅಪ್ಲಿಕೇಶನ್. ಈ ಹಿಂದೆ ನಾನೇನು ಹೇಳಿದ್ದೆ, ರಿನ್ಯೂವಲ್ ಅಪ್ಲಿಕೇಶನ್ ಅಂತ ಅಷ್ಟೇ ಹೇಳಿದ್ದೆ ಈ ಹಿಂದೆ ಹೇಳಿದ್ದೆ. ಇವಾಗ ರಿ ಫ್ರೆಶ್ ಅಪ್ಲಿಕೇಶನ್ನು ಕೂಡ ಇದೇ ರೀತಿ ಪ್ರಾಬ್ಲಮ್ ಬರ್ತಾ ಇದೆ, ಅಂದರೆ ಡಿಪಾರ್ಟ್ಮೆಂಟೇ ರಿನ್ಯೂವಲ್ ಮಾಡ್ಕೊಳ್ತೀವಿ ಅಂತ. ಸೊ ಇವಾಗ ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಈ post matric ಸ್ಕಾ pre matric scholarship ಏನಿದೆ ಅಲ್ವಾ, ಇದು ಯಾವ ಅಪ್ಲಿಕೇಶನ್ ತೊಗೊಳ್ತಿಲ್ಲ, ಸರ್ವರ್ ಪ್ರಾಬ್ಲಮ್ ಇದೆ. ಇವಾಗಿಂದ ಅಂತಲ್ಲ, ಸ್ಟಾರ್ಟ್ ಆಗಿ ಒಂದು ಮಂತ್ ಆಯಿತು, ಅವಾಗಿಂದ ಕೂಡ ಯಾವ ಇದು ಸ್ಟೂಡೆಂಟ್ಗಳದ್ದು ಕೂಡ ಕ್ಲಿಯರ್ ಆಗಿಲ್ಲ. ಸೊ ಎಲ್ಲರದ್ದು ಸೇಮ್ ಪ್ರಾಬ್ಲಮ್ ಬರ್ತಿದೆ ಅಂದರೆ ಇದರ ಅರ್ಥ ಸರ್ವರ್ ಇಶ್ಯೂ ಇದೆ ಒಂದು. ಎರಡನೇದು ಇನ್ನೊಂದು ಏನಂತ ಅಂದರೆ, ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಅವರೇ ನೀವು I D create ಮಾಡಿಬಿಟ್ರೆ ಸಾಕು, ಅವರೇ ರಿನ್ಯೂವಲ್ ಮಾಡ್ಕೊಳ್ತೀವಿ ಅಂತ ಪಾಪಪ್ ಮೆಸೇಜ್ ಬರ್ತಿದೆ. ಸೊ ಅದೇ ರೀತಿ ಅವರು ಕೂಡ ರಿನ್ಯೂವಲ್ ಮಾಡ್ಕೊಳ್ಬೋದು. ಇನ್ನು ಕೆಲವೇ ದಿನಗಳಲ್ಲಿ ಸರ್ವರ್ ಸರಿ ಆದ ತಕ್ಷಣ ನಾನು ಮತ್ತೆ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ಮತ್ತು ಯಾರೂ ಜಾಸ್ತಿ ಕೆಲವೊಂದು ಸೈಬರ್ ಸೆಂಟ್ರವರು ತುಂಬ ಅಪ್ಲಿಕೇಶನ್ಗಳನ್ನ ತೊಗೊಳ್ತೀರಾ, ಎಷ್ಟೋ ಟೈಮ್ ವೇಸ್ಟ್ ಮಾಡ್ಕೊಳ್ತೀರಾ. ಅಂದರೆ ಅವ್ರಿಗೇನು ಹೇಳೋದಂತಂದರೆ, ಪ್ರೀ ಮೆಟ್ರಿಕ್ಕು ಸ್ವಲ್ಪ ವೇಟ್ ಮಾಡಿ. ನೀವು ಅವ್ರನ್ನ ತೊಗೊಂಡ್ಬಿಟ್ಟು ಒಂದು ತಾಸು ಎರಡು ತಾಸು ಗುದ್ದಾಡಿ ಅವ್ರ ಟೈಮ್ ವೇಸ್ಟ್ ಮಾಡ್ಕೊಂಡು ನೀವು ಟೈಮ್ ವೇಸ್ಟ್ ಮಾಡ್ಕೊಂಡು ನಿಮ್ಮ ಬಿಸ್ನೆಸ್ನು ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಅವ್ರ ಟೈಮ್ನು ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಿದ್ದೀನಿ. ಮತ್ತು ಇದು ಎಸ್ ಎಲ್ ಸಿದೇನಿದೆ ಅಲ್ವಾ, ಎಸ್ ಎಸ್ ಎಲ್ ಸಿದು ರಿಜಿಸ್ಟ್ರೇಷನ್ ಹಾಕಿದಾಗ ಇನ್ಕರೆಕ್ಟ್ ಅಂತ ತೋರಿಸ್ತಿದೆ ಅಲ್ವಾ, ಇದೇನಂತಂದರೆ main problem S S L C incorrect ತೋರಿಸ್ತಾ ಇರೋದು ಇವತ್ತು ಮಧ್ಯಾಹ್ನದ, ಅದು ಸರ್ವರ್ ಇಶ್ಯೂದಿಂದ ಆಗ್ತಾ ಇದೆ. ಸೊ ಅದನ್ನು ಕೂಡ ವೇಟ್ ಮಾಡಿ, ನಾಳೆ ಅಥವಾ ನಾಡ್ದ್ರಲ್ಲಿ ಅದು ಕೂಡ ಸರಿ ಆಗುತ್ತೆ, ಇಲ್ಲ ಇವತ್ತು ನೈಟ್ ಆದರೂ ಕೂಡ ಆಯಿತು, ಸರ್ವರ್ ಪ್ರಾಬ್ಲಮ್ ಸರಿ ಆಗುತ್ತೆ ಅಂತ ಹೇಳ್ತಾ ಸೊ ಪ್ರೀ ಮ್ಯಾಟ್ರಿಕ್ ಅವ್ರದ್ದಂತೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇನ್ನೂ ಸರಿಯಾಗಿ ಸರ್ವರ್ ಯಾವುದೂ ಬಿಟ್ಟಿಲ್ಲ, ಯಾರ್ದು ಅಪ್ಲಿಕೇಶನ್ ತೊಗೊಳ್ತಿಲ್ಲ. ನಿಮ್ದು ಅಷ್ಟೇ ಅಲ್ಲ ಪ್ರಾಬ್ಲಮ್ಮು, ಎಲ್ಲರದ್ದು ಸೇಮ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳ್ತಾ ನಾ ನಾನು ಒಂದು ಸೈಬರ್ ಸೆಂಟ್ರು. ಸೊ ನಮ್ಮದ್ರಲ್ಲೂ ಕೂಡ ಎಲ್ಲ ಬಂದಿರೋ ಅಪ್ಲಿಕೇಶನಲ್ಲೂ ಕೂಡ ಒಂದು ಅಪ್ಲಿಕೇಶನ್ನು ಕೂಡ ತೊಗೊಳ್ತಿಲ್ಲ ಅಂದರೆ ಇದ್ರ ಅರ್ಥ ಏನು? ನಾನು ಒ ಬಿ ಸಿ ಡಿಪಾರ್ಟ್ಮೆಂಟಲ್ಲೂ ಕಾಂಟ್ಯಾಕ್ಟ್ ಮಾಡಿದ್ದೆ, ಅವರು ಕೂಡ ಹೇಳಿದ್ದಾರೆ ಅದಿನ್ನೂ ಸರಿಯಾಗಿ ಸ್ಟಾರ್ಟ್ ಆಗಿಲ್ಲ, ಮತ್ತು ಕೆಲವೊಂದು ಅಪ್ಡೇಟ್ಗಳು ಕೂಡ ಇದೆ, ಮತ್ತು ಇವಾಗ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ರಿನ್ಯೂವಲ್ ಕೂಡ ಮಾಡ್ಕೊಳ್ತಿದ್ದಾರೆ. ಸೊ ಅದೇನು ಅನ್ನೋದು ಇನ್ನೂ ಪರ್ಫೆಕ್ಟಾಗಿ ಪ್ರಾಪರಾಗಿ ಅಪ್ಡೇಟ್ ಬಂದಿಲ್ಲ, ನೋಟಿಫಿಕೇಶನ್ ಏನೂ ಬಂದಿಲ್ಲ, ಕೆಲವೇ ದಿನಗಳಲ್ಲಿ ಬರುತ್ತೆ, ಡೇಟು ಕೂಡ ಎಕ್ಸ್ಟೆಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ವೇಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ನನ್ನ ಫೋನ್ ನಂಬರ್ ಬೇಕಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ, ಅಲ್ಲಿ ಜಾಯ್ನ್ ಆಗಿ ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.